Hi friends, welcome to S J C YouTube Kannada channel. ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಾನು ಇವತ್ತು ನಿಮಗೆ ತೋರ್ಸೋಕೆ ಹೊರಟಿರೋದು ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ. ನಾವು ಬೆಂಗಳೂರಿಂದ ನಮ್ಮ ಫ್ರೆಂಡ್ಸ್ ಎಲ್ಲ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಇದು ಅಂಜನಾದ್ರಿ ಮೇಯ್ನ್ ಎಂಟ್ರೆನ್ಸ್. ಇಲ್ಲಿಂದ ಹೋದರೆ ಇಲ್ಲಿ ಅಕ್ಕಪಕ್ಕ ಅಂಗಡಿಗಳಿರ್ತವೆ. ಇಲ್ಲಿಂದ ಸ್ಟ್ರೈಟ್ ಹೋಗಬೇಕು. ಹೋದ ತಕ್ಷಣ ಇಲ್ಲಿ ಮೇಯ್ನ್ ಆರ್ಚ್ ಸಿಗುತ್ತೆ. ಆರ್ಚಿಂದ ನಾವು ಮುಂದೆ ಹೋದರೆ ಅಲ್ಲಿ ಸ್ಟೆಪ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಸ್ಟೆಪ್ಸ್ಗಳು ಅಂತ ಏನು ಡಿಫಿಕಲ್ಟ್ ಇಲ್ಲ, ತುಂಬ ಈಸಿಯಾಗಿ ಹತ್ಬೋದು. ಮತ್ತು ಇಲ್ಲಿ ಬಿಸಿಲು ಜಾಸ್ತಿ ಅಂತೇಳಿ ಮೇಲ್ಗಡೆ ಎಲ್ಲ ಶೀಟ್ ಹಾಕಿದ್ದಾರೆ, ಏನು ಬಿಸಿಲಿಗೆ ತೊಂದರೆ ಆಗ್ದಂಗೆ ಆರಾಮಾಗಿ ಹೋಗ್ಲಿ ಅಂತ. ನೋಡಿ, ಅಕ್ಕಪಕ್ಕ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬರ್ತಾರೆ. ಸೊ ಇಲ್ಲಿ ನಾವು ಹತ್ತಬೇಕಾದ್ರೆ ಮೈಕಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಮೈಕಲ್ಲಿ ಕೇಳಿಸ್ತಾ ಇರುತ್ತೆ. ಸೊ ತುಂಬ ಚೆನ್ನಾಗಿದೆ ಪ್ಲೇಸು, ಆರಾಮಾಗಿ ಹತ್ಬೋದು ಸ್ಟೆಪ್ಸು, ಏನೂ ತೊಂದರೆ ಇಲ್ಲ. ಸೊ ನೀವು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿದರೆ ನೀವು ಬೆಂಗಳೂರಿಂದ ನೈಟ್ ಹೊರಟ್ರೆ ಇಲ್ಲಿಗೆ ಬಂದ್ಬಿಟ್ಟು ಅಂಜನಾದ್ರಿ ಬೆಟ್ಟ ಬೆಳಗ್ಗೆ ಹತ್ಬಿಟ್ಟು ಆಮೇಲೆ ಹಂಪಿ ಸ್ವಲ್ಪ ನೋಡ್ಬೋದು, ಫುಲ್ ನೋಡೋಕ್ಕಾಗಲ್ಲ. ಸೊ ನೋಡಿ, ಇದು ನೋಡಿ ಅಂಜನಾದ್ರಿ ಬೆಟ್ಟದಲ್ಲಿ ಸ್ಟೆಪ್ಸನ್ನು ಎರಡು ಬಂಡೆಗಳ ನಡುವೆ ಹೋಗಂಗೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಕೆಲವೊಂದು ಕಡೆ ಸುರಂಗದ ಥರ ಇದೆ, ಅಂದರೆ ಸುರಂಗ ಅಂದರೆ ಸ್ವಲ್ಪ ತಗ್ಗಿ ಬಗ್ಗಿ ಹೋಗಬೇಕು. ಚೆನ್ನಾಗಿದೆ ನೋಡಿ. ಇಲ್ಲಿಂದ ಹಿಂಗೆ ಹತ್ಕೊಂಬರ್ಬೇಕು. ನೋಡಿ ಹೆಂಗಿದೆ ವ್ಯೂ. ಇಲ್ಲಿಂದ ನೋಡಿದರೆ ಪಕ್ಕದಲ್ಲೇ ನಿಮಗೆ ಹಂಪಿ ಕಾಣಿಸುತ್ತೆ, ಬಟ್ ಮೊಬೈಲಲ್ಲಿ ಕವರ್ ಆಗ್ತಾ ಇಲ್ಲ. ಅಲ್ಲೇ ಪಕ್ಕದಲ್ಲೈತಿ ನದಿಯಿಂದ ಈ ಕಡೆ ಅಂಜನಾದ್ರಿ, ಆ ಕಡೆ ಹಂಪಿ. ನೋಡಿ, ಇಲ್ಲಿಂದ ಕೆಳಗಡೆಯಿಂದ ಹಿಂಗೆ ಹತ್ಕೊಂಬಂದಿರೋದು. ವ್ಯೂ ಮಾತ್ರ ಚೆನ್ನಾಗಿದೆ. ಸೊ ಇಲ್ಲಿ ದೇವಸ್ಥಾನದ ಒಳಗಡೆ ಕ್ಯಾಮರಾ ಅಲೋ ಇಲ್ಲ. ದೇವಸ್ಥಾನದಿಂದ ಬಂದಾದ್ಮೇಲೆ ಇಲ್ಲಿ ಹೊರಗಡೆ ಇರೋದು ಪ್ಲೇಸ್ ಇದು. ಈ ಥರ ಚೆನ್ನಾಗಿದೆ ನೋಡಿ. ಬಟ್ ಇಲ್ಲಿ ಒಂದು ಮೈನ್ ಕನ್ಸರ್ನ್ ಏನಂದರೆ ಕ್ಲೀನ್ ಇಲ್ಲ. ಸೊ ದಯವಿಟ್ಟು ಆದಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ. ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿಬಿಟ್ಟು ಆ ಎಲ್ಲ ಡಸ್ಟ್ಬಿನಲ್ಲಿ ಹಾಕಂಗೆ ಮಾಡಿ. ಗೌರ್ಮೆಂಟವರು ಅಷ್ಟೇ ಒಂದು ಸ್ವಲ್ಪ ಕ್ಲೀನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಅಲ್ಲಲ್ಲೇ ಡಸ್ಟ್ಬಿನ್ ಮಾಡಿ, ಅಥವಾ ಬೆಟ್ಟಕ್ಕೆ ಹತ್ತೋರಿಗೆ ಪ್ಲಾಸ್ಟಿಕ್ not allowed ಅಂತ ಮಾಡಿ.
ಹಾಗಾದರೆ ತುಂಬ ಚೆನ್ನಾಗಿರುತ್ತೆ. ಮುಂದಿನ ಪೀಳಿಗೆಯವರು ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು. ಮತ್ತು ಇಲ್ಲಿ ಹತ್ತೋದು ಒಂದು ಕಡೆ, ಇಳಿಯೋದು ಒಂದು ಕಡೆ ವ್ಯವಸ್ಥೆ ಮಾಡಿದ್ರು ನೋಡಿ. ಇದು ಇಳಿಯೋದು ಆ ಕಡೆ ಹತ್ತೋದು, ಬಟ್ ಹತ್ತ ಕಡೆನೇ ಇಳಿತಾರೆ ಕೆಲವೊಬ್ಬೊಬ್ಬರು. ಸೊ ಅದು ಬಿಟ್ಟರೆ ಏನಿಲ್ಲ, ತುಂಬ ಚೆನ್ನಾಗಿದೆ, ನೋಡ್ಬೋದು, ಆರಾಮಾಗಿದೆ, ಅಂತ ಟಫ್ ಏನಿಲ್ಲ, ತುಂಬ ಈಸಿಯಾಗಿ ಹತ್ಬಿಟ್ಟು ನೋಡ್ಬೋದು. ನಿಜವಾಗ್ಲೂ ನಮ್ಮ ಕರ್ನಾಟಕದ ಅಂಜನಾದ್ರಿ, ನಮ್ಮ ಕರ್ನಾಟಕದಲ್ಲೇ ನಮ್ಮ ಹನುಮಂತ ಹುಟ್ಟಿದ್ದು. ಸೊ ಅಂಜನಾದ್ರಿ ಬೆಟ್ಟದಲ್ಲೇ ಹನುಮನ ಜನ್ಮಸ್ಥಳ.